ಇವನೊಂದು ನಾಯಿಯನ್ನು ಬಿಡುದಿಲ್ಲ ಮಂಗ, ಅವನು ಮತ್ತು ನಾಯಿ.
ಒಕ್ಕುದನ್ನ ಒಂಜಿಗಿಲ್ಲ ತಾತಿತ್ತನು ಮಗ ಯಾನು.
ಸಂಜೆ ಹೊತ್ತಾದ್ರೆ ಇಲ್ಲಿ ಬಂದು ಕೂತ್ಕೊಳ್ಳೋದು ಸುಮಾನೆ. ನೋಡಿ, ನನ್ನ ಮಗಳಿದ್ದಾಳೆ. Hi, welcome back to VJ Kavitha's world YouTube channel. So ಇವತ್ತು ಕೂಡ daily life vlog ಮಾಡ್ತಾ ಇದ್ದೇನೆ. ಇದು ಸೊ ಮನೆಯ ಹಿಂದ್ಗಡೆ. ಸೊ ಹಾಗಾಗಿ ಕ್ಲೀನ್ ಮಾಡ್ತಿದ್ದಾರಲ್ವ ಅಮ್ಮನವರೆಲ್ಲ. ಸೊ ಕ್ಲೀನಿಂಗ್ ಕೆಲಸದಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಹಾಗಾಗಿ ಅವರಿಗೆ ನೀರು ತಗೊಂಡು ಹೋಗಿ ಕೊಡ್ತಾ ಇದ್ದೇನೆ. ವಿಶಾಲ್, ದಾ ನೀರು. ನೋಡಿ, ಫುಲ್ ಕ್ಲೀನ್ ಆಗಿದೆ. ಅಲ್ಲೇ ನಾಡಿದ್ದು ಬಡಿಸ್ಲಿಕ್ಕೆಲ್ಲ ಉಂಟು. ನಾಯಿ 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 ನಾಯಿ. ವಿಶಾಲ್ ಫುಲ್ ತಂದು ಹಾಕಿದ್ದಾರೆ ನೋಡಿ. ಬೊಂಬಾಯಿಂದ ಊರಿಗೆ ಬಂದು ಫುಲ್ ಕೆಲಸ ಪಾಪ. ಇತ್ತೆ ಬೊಕ ಏರ್ಕಂತೀನಿ ನೀರು ಅಲ್ಲೇ. ನನ್ನಮ್ಮ ಗುಡ್ಡೆಗೆಲ್ಲೋಗಿ ಬಂದಿದ್ದಾರೆ ನೋಡಿ. ಇವನೊಂದು ನಾಯಿಯನ್ನು ಬಿಡುದಿಲ್ಲ ಮಂಗ, ಅವನು ಮತ್ತು ನಾಯಿ. <laughs> ಅಮ್ಮ ಬಚ್ಚಿತಾ? ಅಮ್ಮ ಬಚ್ಚಿತಾ?
ಬಾಲ ತೊಟ್ಲು ವಾಡ್ನೆತ ಒಂಜಿ ದೈ ರಡ್ಡು ದೈಟ್ ಪೂತುಲಗೆ ಪೋಯ್.
ಬಾಲೆ.
ಬಾಲೆಗೆ ತೊಟ್ಟಿಲು ವಾಡ್ನೆತ ಗೊಂಡೆ ಕಂಗದೈತಲ್ ಬದಲು.
ಅಂದ ಹೋಲತನ್ ಹಾ.
ಬೆಳಿಗ್ಗೆ ಕಣ್ಣು ಕಾಣುದಿಲ್ಲ guys.
ಗೊಂಡೆ ಹೂ ಆತುಂಡು ಕಾಣ್ತದ ಗೈಸ್? ಕೇಸರಿ ಕೇಸರಿ ಕಾಣ್ತುಂಟಲ್ಲ, ಅದೇ.
ನನ್ನ ಹೂವು ಅವಳೊಂಜಿ ಕೆರೆಂಗುಂಡು ಕನಕ ತಿನ್ಪನ ಬೋಡ ನಾ ಕತ್ತಿ ಹೋತನು.
ಬಲ ಬಲ ಕಿರಂಗ್ ಎಲ್ಲ.
ದುಂಬು ಪೋಯ ಪಂತ ಸೀದ ಪೋ.
ಗೈಸ್, ಕೆರೆಂಗ್ ಉಂಟಂತೆ, ಅಂದ್ರೆ ಗೆಣಸು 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 ಉಂಟಂತೆ.
ಕೆಂಪು ಗೆಣಸು.
ಕೆಂಪು ಗೆಣಸ ಮೂಲು ಎಲ್ಲಿ ಮೂಲ ದೈ ಇಜ್ಜಿ.
ಲಕ್ಕಿಗೆ ಲಕ್ಕ ಬಂತೆ ನಾನೇ ಕಡೆ ಒಕ್ಕುದು ಉಡಿ ಅಂತೇನೆ ಮೂಲೆ ಇಂದ ಇಂದ ಮೂಲೆ.
ನೋಡಿ ಗೈಸ್, ಗೆಣಸು ಗೆಣಸು.
ಬಲ್ಲಕ್ಕೆಲ್ಲ. ಒಕ್ಕುದನ್ನ ಒಂಜಿಗಿಲ್ಲ ತಾತಿತ್ತನು ಆಗ ಯಾನು ಒಕ್ಕು ಜವು ಇತ್ತ ಆಲಾದಿ ಇಡೀ ಬಿತ್ತಲ್ದ ಇತ್ತನೇನೆ ಕೆರೆಂಗದ ಊರೇ ಅವು ತೀಯರೆ ಇಲ್ಲೇನೆ.
ಇವೇ <laughs> ಒಂಜಿ ಕೆಜಿ ನೋಡಿ ಗೈಸ್, 1 ಕೆಜಿ ಸಿಕ್ಕಿತ್ತು ನಮಗೆ.
ಒಂಜಿ ಕೆಜಿ ಇಂದು ಅತ್ತಿ ಪನ್ನೆ ಒಕ್ಕುದು.
ಇಂದ ಪಾತೋನವರ ಒಂದು ಬ್ಲರ್ ಅವನು ಒಂದು ಪಾತೋನು ಸಾರಿ ಪಾತೋನು.
ಕಾಲಿಂದ ಮಾತ್ರ.
ನೋಡಿ ಗೈಸ್, ಎಷ್ಟು ದೊಡ್ಡ ಗೆಣಸು ಸಿಕ್ಕಿತ್ತು. ನಾಯಿ ಕೂಡ ಗೆಣಸು ಹುಡುಕ್ತಾ ಉಂಟು ನೋಡಿ. ತೆಗಿನ ತೆಗಿನ ರುಬಿ ರುಬಿ. ಅವನಿಗೆ ನಮ್ಮ ನಾಯಿಗೆ ಉಂಟಲ್ಲ, ಅವನೇ ಆಗ್ಬೇಕು ನೋಡಿ. ಅದು ಬೊಗ್ಗಿ ನಾಯಿ.
ಉಪ್ಪೊಲಿಗೆ.
ಬೋ ಹುಚ್ಚಿ. ಊರಿಗೆ ಬಂದು ಬಚ್ಚಿ ಹೋಗಿದ್ದಾನೆ ನಮ್ಮ ವಿಶಾಲ ಕುಮಾರ್, ಕೆಲಸ ಮಾಡಿ ಮಾಡಿ ಮಾಡಿ.
ಎಂತುಂದು ಮರ ಇದು ಗಾನ ಬೆಚ್ಚ ನೀರು ಅದು ಬಾಜೆಲ ಉಂಟು. ಆಯೇರಿ ದಾಖಲೆ ಮಾತ್ರ ದೆಕ್ಕೊಂಡು.
ಕೋರಿ ಪೂರ ನೆಟ್ಟದಮ್ಮ ಕಡ್ಪುನೆ ಇಂಚು ನೆಟ್ಟತ ನೋಡಿ. ಇನ್ನು ಇದೆಲ್ಲ ಯಾವುದು ಸೇರುದಿಲ್ಲ ನೋಡಿ, ಎಲ್ಲ ಹೋಗ್ತದೆ, ಎಲ್ಲ ಬಿಲ್ಡಿಂಗ್ ಬರ್ತದೆ ಇನ್ನು. ಎಲ್ಲ ಕೆಲಸ ಎಲ್ಲ ಆಗ್ತುಂಟು ಅಲ್ಲಿ ಕೂಡ. ಆಯ್ತು, ಅದನ್ನು ಸಹ ಮುಕ್ಕಿದ ವಿಶಾಲ ಕುಮಾರ. ಇಲ್ಲ ಈತ ಬೇಲೆ ಮನ್ಪನ ಬೈ ಮಾಮಿನ ಇಲ್ಲಾಗ ಬರ್ತದೆ ಈ ನವನ ಬೇಲೆ ಅಂತಂದ್ರಲ್ಲ. ಆ ಇಲ್ಲ ಮನ್ಪ ಬೇಲೆ.
ಇಲ್ಲ ಕಂಡ ತೋಟ ಇಜ್ಜತ್ತಾ.
ಅಂಡ ಅಮ್ಮ ಕೊಂಚ ಅಡಿಗೆ ಕೈಕಿನ ಹೆಲ್ಪ್ ಆವಲಿ ಅತ್ತಾ. ನೋಡಿ ಗೈಸ್, ಅವನ ಮನೇಲಿ ಕೂಡ ಅವನು ಎಂತ ಕೆಲಸ ಮಾಡುದಿಲ್ಲ. ಇಲ್ಲಿ ಅತ್ತೆ ಮನೆಗೆ ಬಂದು ಚಂದ ಕೆಲಸ ಮಾಡ್ತಿದ್ದಾನೆ.
ಹೋಗಾಡೆ.
ಓಲೆ ಪುನಃ.
ಚೆಂಬು ಆತನು ಕೊಯ್ಯ ಮಗ ಆವ ಮಗ ಕೊಯ್ಯರ.
ಹ್ಞೂ ಕೊಯ್.
ಕತ್ತಿ ಬತ್ತನ.
ಬೊಚ್ಚಮ್ಮ ಬಲೇರು ಆ್ಯಂಡ್ ಬೇಲೆ ಅನ್ಪ.
ಸಾದಿಡುಂಡು.
ನಾ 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 ನಾ. ನೋಡಿ ಗೈಸ್, ನಾನು ಫಸ್ಟ್ ಟೈಮ್ ಒಂದು ಫ್ರೈಡ್ ರೈಸ್ ಮಾಡಿದೆ. ಇವರು ಎಂತೆಲ್ಲ ಹೇಳ್ತಿದ್ದಾರೆ ಸಂತೆ. ಎಂತ ಗೊತ್ತುಂಟಾ? ಖಾಲಿ ಒಂದು ಅದು ಹುಡಿ ತಂದಿದ್ದೆ, ಮಸಾಲ ಹುಡಿ. ಅದಕ್ಕೆ ಮೊಟ್ಟೆದ್ದು fried rice, egg fried rice ಮಾಡಿದ್ದು. ಇವರೆಲ್ಲ ಶಾಪ ಇಟ್ಕೊಂಡು ತಿಂತಿದ್ದಾರೆ ನೋಡಿ. ಮಾಡುದೇ ದೊಡ್ಡದು. ನಾನು ಅದನ್ನು ರೆಸಿಪಿದ್ದು ವಿಡಿಯೋ ಮಾಡ್ಬೇಕು ಅನ್ಕೊಂಡೆ. ಫಸ್ಟ್ ಫಸ್ಟ್ ಟ್ರೈ ಅಲ್ಲ, ಅದಕ್ಕೆ ಮಾಡಲಿಲ್ಲ. ಅದಕ್ಕೆ ಇವರಿಗೆ ಫಸ್ಟ್ ಟ್ರೈ ಅನ್ನ ಟ್ರಯಲ್ ನೋಡಿ ಕೊಟ್ಟಿದ್ದಾರೆ. ಈಗ ಯಾರು ಫಸ್ಟ್ ಹೋಗ್ತಾರೆ ನೋಡ್ಬೇಕು.
ಟಿಕೆಟ್ ಫಸ್ಟ್ ಯಾನು ಬುಕಿಂಗ್ ಟೋಕನ್ ನಂಬರ್.
ಸರಿ ಆಗ್ತುಂಡು. ಐಕ್ ನೀರುಳ್ಳಿ ಪೂರ ಕಮ್ಮಿ ಆಂಡು, ಕಾಯಿ ಮುಂಚಿ ಪೂರ ಕಮ್ಮಿ ಇತ್ತುಂಡು. ಅಪ್ಪುಗು ಕಬಾಬ್ ಊಟಿಗೆ ಐಕ್. ಅವನು ಒಂದೇ ಸ್ಪೂನ್ ತಿಂದದಾಯ್ತಾ? ಇವರಾದ್ರೆ ಎಷ್ಟು ಒಂದೊಂದು ಪಿಂಗಾಣಿ ತಿಂದ್ರು. ಸಂಜೆ ಹೇಗೆ ಆಗಿದೆ? ಒಳ್ಳೇದಾಗಿದೆ ಆಯ್ತಾ? ಹಾಗಾಗಿದ್ರೆ ಅರ್ಧ ಹೊಸ ಖಾಲಿ ನೋಡಿ. ಸಾಸ್, ಟೊಮೆಟೊ ಸಾಸ್ ಎಂತ?
ಗಾಯ್ಸ್, ಎಂಗಲ ದಾದ ತಿನ್ನಾಗ ಪುಚ್ಚೆ ನಾಯಿ ಅರ್ಬು ನೀ ಪುಚ್ಚೆ ನಾಯಿ ಸಮೇತ ಅರ್ಬಾಟು ಇದು ಪರಿಮಳ ಪುಚ್ಚೆ ನಾಯಿ.
ನೋಡಿ, ನಾನು ಸಂಜೆಯನ್ನು ಪಾಪ ಪುಣ್ಯ ಅಂತ ಹೇಳಿ ಕರ್ದು ತಿನ್ನಿಸ್ತಿದ್ದೆ. ನಾವು ನೋಡಿ ನನಗೆ ಶಾಪ ಹಿಡ್ದು ಬಾಸೆಲ್ಲದ್ದು.
ಇಲ್ಲ ಪರಿಮಳ ಆತನೆ.
ನಾನು ಕಾಲ್ ಮಾಡ್ತೀನಿ.
ಕಾಲ್ ಅಂದ್ರೆ ರೆಸ್ಟೋರೆಂಟ್ ಬದುಕುದೋರಿನ.
ಒಮ್ಮೆ ತೋರಿಸಿ ವಿಶಾಲ್. ಇಲ್ಲಿತಾ, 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 ಈ ಕಡೆ ತಾ, ಪಿಂಗಣಿತಾ, ಪಿಂಗಣಿತಾ, ಈಚೆ ತಾ ವಿಶಾಲ್. ಅದೆಂತೆಲ್ಲ ಗೈಸ್, ಅದಕ್ಕೆ ಸ್ವಲ್ಪ ಮಸಾಲ ಕಡಿಮೆ ಆಯ್ತು ಅಷ್ಟೇ. ನಿನ್ಗೆ ಹೇಗೆ ಮಾಡುದಂತ ನಾಳೆ ಹೇಳ್ತೇನೆ ಆಯ್ತಾ? ಇವತ್ತು ಟ್ರಯಲ್ ಮಾಡಿದಲ್ಲ.
ಅದನ್ನು ಮಾಡಿ ಕಕ್ಕುಸಲ್ಲಿ ನೀರಿಡಿ ಮೊದಲು, ಮತ್ತೆ ಎಲ್ಲ ಟ್ರೈ ಮಾಡಿ.
ಎಂತೆಲ್ಲ ಒಂದು 5 ಮಿನಿಟ್ಸ್ ಅಲ್ಲಿ ಹೇಗೆ ಫ್ರೈಡ್ ರೈಸ್ ಮಾಡುದು ಅಂತ ನಾಳೆ ನಿಮ್ಗೆ ಹೇಳಿಕೊಡ್ತೇನೆ ಆಯ್ತಾ? ಇಲ್ಲ, ಇವತ್ತು ಫಸ್ಟ್ ಅಲ್ಲ, ಹಾಗೆ ನಿಮ್ಗೆ ತಿನ್ಲಿಕ್ಕೆ ಆಗುದಿಲ್ಲ. ನಾಳೆಯಿಂದ ನಾನು ಎರಡು ಪಿಂಗಾಣಿ ತಿಂದೆ.
ನೀನ್ ತಿನ್ನ, ನಿಂಗೆ ಯಾವ್ದು ಸಾಕದ? ಎರಡು ಸಿಟ್ಟಿ ತೆಗಿಬೇಕು ಎಸಿಲು. ನಾನು ಎರಡು ತೆಗೆದು.
ಬೇಯ್ದು ಬೆಂದಿದೆ, ಗರಿ ಗರಿ ಉಂಟಲ್ಲ ನೋಡಿ. ನಾನು ನಿಮಗೆ ಸುಳ್ಳು ಹೇಳುದಾದ್ರೆ ನೋಡಿ ಫ್ರೈಡ್ ರೈಸ್.
ಮಂಜಲ್ದ ಪುಡಿ ಇಲ್ಲ.
ಚೂರ ಬಾರ್ದನ ತಂಚ.
ಕ್ಯಾರೆಟ್ ಇಜ್ಜೇಟ್.
ಕ್ಯಾರೆಟ್ ಮನ್ಪರೆ ವೆಜ್ ಫ್ರೈಡ್ ರೈಸ್ ಮಂತನ ಹತ್ತು.
ಕ್ಯಾರೆಟ್ ಇಜ್ಜಿ, ಮುಂಚಿ ಇಜ್ಜಿ.
ನಾಳೆ ಕಬಾಬ್ ತಂದು ಮಾಡು ಆಯ್ತಾ?
ಸಿಮ್ಲಾ ಮಿರ್ಚಿ ಇಜ್ಜೇಟ್.
ಇತ್ತೆ ಕನಲ್ಲ ಪೋ ನಿನ್ನ ಲೆಕ್ಕ.
ಈ ಪಾಸ್ ಆತ.
ಇಲ್ಲಿ ಹುಚ್ಚ ಹುಚ್ಚ.
ಅವ್ರಿಗೆ ಬಂದಿದ್ದೆ ಟಿಕ್ಕ ತಿಂದ್ರೆ ಹೋಯಿ ಹಿಂದೆ ಬ್ಯಾಂಗ್ಳೂರ್ದು ಬತ್ತಾಕ ಅದರ ಕಟ್ಟು.
ಅವು ಈ ಮುರಳಿ ಬನ್ನೆ ಇವಾಗ ತಿಂತಿದ್ದೆ.
ಅಂಜೆ ಈ ಪಂಡ ತುಂಬ ಬಂದಿತ್ತದ ಏಪೋ.
ಮೊರ ಮೆತ ಹೋಗುತ್ತೆ ಈ ಬುರ್ಚೋನಿ.
ನಾಯಿ ನೋಡಿ ನಮ್ಮ ಪೋಯಿ ಬಂದದು.
ಓಡೆ ಪೋಯಿ.
ವಿಶಾಲ್.
ಟಿಕೆಟ್ ಕೊರನಾಗ ಜತ್ತು ಕೊರ ಆ ಜತ್ತು ತಿನ್.
ಚಾಲ್.
ಓಡೆ.
ಚಂದ ಆಗ್ಲಿಲ್ಲ.
ಈ ಬುರ್ಚೋನಿ.
ನೀನಾದ್ರೂ ಸತ್ಯ ಹೇಳ. ನೋಡಿ ಗೈಸ್, ಎಲ್ಲ ಗುಡ್ಡೆ ನೋಡ್ತಿದ್ದಾರೆ. ಗುಡ್ಡೆ ಎಲ್ಲ ತಟ್ಟಾಗ್ತುಂಟಲ್ಲ, ಹಾಗೆ ಎಲ್ಲ ನೋಡ್ತಿದ್ದಾರೆ ಅಮ್ಮ. ಮತ್ತೆ ನಾಯಿ ಒಂದು ಈಚೆ ನೋಡ್ತುಂಟು.
ಸಂಜೆ ಹೊತ್ತಾದರೆ ಇಲ್ಲಿ ಬಂದು ಕೂತ್ಕೊಳ್ಳೋದು ಸುಮಾನೆ. ನೋಡಿ, ನನ್ನ ಮಗಳಿದ್ದಾಳೆ. ಜಜ್ಜ ಜಜ್ಜ, ಮಗುನ ಇಟ್ಕೊಂಡು ಕೂತ್ಕೊಳ್ಳೋದು. ನನ್ನ ಮಾಮೇಲಿ ನೋಡ್ತಾ ಇದ್ದಾರೆ, ಹೇಳಿ ಎಂತ ಮಾಡ್ತಿದ್ದಾಳೆಗೆ ಅಂತ. ಇದೇ ಮುಲ್ತುಲಿ ಅಮ್ಮ, ಅಮ್ಮ ತುಲೆ ಮುಲು. ಲಚ್ಚು ಲಚ್ಚು. ಇದಕ್ಕೆ ನಂಜಿ ಆಗುದು ನೋಡಿ. ಅದು ಆ ಬೊಗ್ಗಿರಾಗಿ ಇವನೇ ಆಗ್ಬೇಕಾಯ್ತಾ? ಲಚ್ಚು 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 ಲಚ್ಚು. ಓ.
ದಾನೆವನ.
ಓ, ಆತೆ ಆತೆ ಮಗೆ. ಹಾಂ, ಏ ಏ ಏ ಏ. ಓ.
ಅಕ್ಲೆ.
ಫ್ರೈಡ್ ರೈಸ್ ತಿಂದು ಎಂತಾಯ್ತು?
Stomach pain.
ಅದು ನಿಕ್ಕಲನಾ? ಅಪ್ಪ ನಿಕ್ಲನಾ?
ಅದೆಂತ?
ನೋಡಿ, ಅವನಿಗೆ ಫ್ರೈಡ್ ರೈಸ್ ತಿಂದು ಸ್ಟಮಕ್ ಪೇನ್ ಅಂತೆ.
ಗ್ಯಾಸ್.
ಅಂದ್ರೆ ಹೊಟ್ಟೆ ನೋವಂತೆ.
Because ಅಂಡ ಬಾಯ್ಲ್ ಆಗಲಿಲ್ಲ.
ಆ?
ಅಂಡ ಬಾಯ್ಲ್ ಆಗಲಿಲ್ಲ.
ಎಗ್ ಫ್ರೈ ಆಗ್ಲಿಲ್ಲ ಅಂತವಾ?
ಎಸ್.
ಹಾಗೆಲ್ಲ ಕತೆ.
ಬಂಜಿಲ ಗಡಿಯಪ್ಪಲ.
ಸಾಕು, ಮೊಬೈಲ್ ಹತ್ತಿದ್ದು. ಇಲ್ಲಿ ನೋಡು ಸ್ವಲ್ಪ. ಈಗ ನೋಡಂತೆ, ನೀ ಎಷ್ಟು ಚಂದ ಕಾಣ್ತಿ ನೋಡಂತೆ.
ನಾನ್ ಚಂದ.
ವಿಸಲ್ ವಿಸಲ್, ಇಲ್ಲಿ ನೋಡು.
ಏನ್ ಸೋಕತ್ತ?
ಇಲ್ಲಿ ನೋಡು, ಇಲ್ಲಿ ನೋಡು. ಗೈಸ್, ಇವನು ಎಲ್ಲಿರೋದು ಗೊತ್ತುಂಟಾ? ತಾಜ್ ಹೋಟೆಲಲ್ಲಿ. ಎಲ್ಲರೂ ನೋಡಿದ್ದಾನೆ ಸೆಲೆಬ್ರಿಟೀಸ್ ಅದೆಲ್ಲ. ಹೌದನಾ? ಯಾರನ್ನೆಲ್ಲ ನೋಡಿದ್ದೆ ಮೇಲು?
fride Rice.
ಯಾರನ್ನೆಲ್ಲ ನೋಡಿದ್ದೆ ಹೇಳು?
ಎಲ್ಲರೂ ನೋಡಿ.
ಎಲ್ಲರನ್ನಂತ ಹೇಳಿದ್ರೆ ಮೇನ್ ಮೇನ್ ಹೇಳು. ಸಲ್ಮಾನ್ ಖಾನ್ ನೋಡಿದ್ಯಾ?
ಎಲ್ಲರೂ.
ಮತ್ತೆ ಶಾರುಖ್ ಖಾನ್?
ಅಂದ್ರೆ
ಶಾರುಖ್ ಖಾನ್, ಅಂಬಾನಿ.
ಇಲ್ಲ ಗಾಯ್ಸ್.
ಹಸಿವಾಗ್ಬೋದು ಸಂಜೆ, ಅದಕ್ಕೆ ಒಂದು ಫ್ರೈಡ್ ರೈಸ್ ಆದರೂ ಮಾಡಿ ತಿನ್ನುವ ಅಂತ. ನಾನೊಬ್ಳು ತಿನ್ನೋದು ಬಿಟ್ಟು ಇವರಿಗೆಲ್ಲ ಕೊಟ್ಟಲ್ಲ, ನನಗೆ ಬಡಿಬೇಕು.
ಬಡಿಬೇಕು ಮತ್ತೆ ಬಡಿತೇವೆ.
ಪಾಪ ಪುಣ್ಯ ನೋಡಿ, ಎಲ್ಲರಿಗೂ ಕೊಟ್ಟದ್ದು ನನಗೆ ಮಂಗನ ಹಾಕಿದ್ದಾರೆ ನೋಡಿ. ಇಷ್ಟ ಆಗಲಿಲ್ಲ ಅಂತೆ. ನೋಡ, ಇವತ್ತು ಫಸ್ಟ್ ಟ್ರೈ ಅಲ್ಲ, ನಾಳೆ ಇಷ್ಟ ಆಗ್ಬೋದಂತ ನೋಡ್ಬೇಕಷ್ಟೇ. ನಾಳೆ ವಾಪಸ್ ಮಾಡ್ತೇನೆ. ಕಬಾಬ್ ಎಲ್ಲ ಪೀಸ್ ಎಲ್ಲ ಹಾಕಿ ಯಾರಿಗೆ ಕೊಡ್ತಿಲ್ಲ, ನಾನು ಒಬ್ಬಳೇ ತಿಂತೇನೆ ನಾಳೆ.
ಫ್ರೈಡ್ ರೈಸ್ ಮಾಡಿದ ಮೊದಲೇ ನೂಡಲ್ಸ್ ಮಾಡಿದ್ರೆ ಎಷ್ಟು ಒಳ್ಳೇದಾಯ್ತಿತ್ತು.
ಎಸ್ ಗೈಸ್, ಇದು ಇವತ್ತಿನ ವ್ಲಾಗ್. ಸೊ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನು ಕೂಡ subscribe ಆಗಿಲ್ಲ ಅಂತ ಹೇಳಿದ್ರೆ subscribe ಮಾಡಿ. ಸ್ವಲ್ಪ ನಾಯ್ಸ್ ಉಂಟು, ಅದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾ, ಸೊ ನಾಳೆ ಸಿಗೋಣ. Tata, bye, take care.